ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. 2026 ಫೆಬ್ರವರಿ. ನನ್ನ ಆತ್ಮೀಯ ಕುಂಭರಾಶಿಯವರೇ, ಇಂದು ನಾವು ನಿಮ್ಮ ಜೀವನದ ಅತ್ಯಂತ ಸಂವೇದನಾಶೀಲ ವಿಷಯಗಳಾದ ಈ ಪ್ರೀತಿ, ವೃತ್ತಿಜೀವನ ಮತ್ತು ನಿಮ್ಮ ಮನಸ್ಸನ್ನು ಕಾಡುತ್ತಿರುವ ಆ ಒಂದು ಹಳೆಯ ಸಂಬಂಧದ ಬಗ್ಗೆ ಅತ್ಯಂತ ಆಳವಾಗಿ ಚರ್ಚಿಸಲಿದ್ದೇವೆ. ಕುಂಭರಾಶಿಯವರೇ, ಬ್ರಹ್ಮಾಂಡದ ಸಂಕೇತಗಳ ಪ್ರಕಾರ ನಿಮ್ಮಿಂದ ದೂರವಾಗಿದ್ದ ಆ ವ್ಯಕ್ತಿ, ನಿಮ್ಮನ್ನು ನೋಯಿಸಿ ಹೋದ ಆ ಹಳೆಯ ಸಂಗಾತಿ ಈಗ ನಿಮ್ಮೊಂದಿಗೆ ಮಾತನಾಡಲು ಪರಿತಪಿಸುತ್ತಿದ್ದಾರೆ. ಅವರ ಜೀವನದ ಕಹಿ ಸತ್ಯಗಳು ಮತ್ತು ನಿಮ್ಮ ಮೇಲಿನ ಅವರ ಹಂಬಲದ ಬಗ್ಗೆ ಇಂದು ಸಂಪೂರ್ಣವಾಗಿ ನಾವು ನೋಡ್ತಾ ಹೋಗೋಣ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನೀವು ದೈವಭಕ್ತರಾಗಿದ್ದರೆ, ನಿಮ್ಮ ಕುಲದೇವತೆಯ ಮೇಲೆ ಅಚಲ ನಂಬಿಕೆ ಇದ್ದರೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡ್ತೀರಾ. ಯಾರು ಶುದ್ಧ ಮನಸ್ಸಿನಿಂದ ದೇವರನ್ನು ಪ್ರಾರ್ಥಿಸುತ್ತಾರೋ ಅವರ ಕರೆಯನ್ನು ದೇವರು ಎಂದಿಗೂ ನಿರ್ಲಕ್ಷಿಸುವುದಿಲ್ಲ. ನೀವು ಈ ಕುಂಭರಾಶಿಯವರೇ ಆಗಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಪ್ರೀತಿ ಎನ್ನುವುದು ಹೂವಿನ ಹಾಸಿಗೆಯಾಗಿರಲ್ಲ. ನೀವು ಯಾರನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿರ್ತೀರ ಅವರೇ ನಿಮ್ಮ ಅರ್ಧ ದಾರಿಯಲ್ಲಿ ಕೈ ಬಿಟ್ಟು ಹೋಗಿರ್ತಾರೆ. ಆದರೆ ಈಗ ಸಮಯ ಬದಲಾಗಿದೆ. ಕಾಲಚಕ್ರ ಯಾರಿಗಾಗಿಯೂ ಕಾಯುವುದಿಲ್ಲ. ನಿಮ್ಮನ್ನು ಕಡೆಗಣಿಸಿ ಹೋದವರು ಇಂದು ಒಂಟಿತನದಲ್ಲಿ ನಿಮ್ಮ ಫೋಟೋಗಳನ್ನು ನೋಡುತ್ತಾ ಕಣ್ಣೀರು ಹಾಕುತ್ತಿದ್ದಾರೆ. ರಾತ್ರಿಯ ನಿಶ್ಶಬ್ದದಲ್ಲಿ ಅವರಿಗೆ ನಿಮ್ಮ ಧ್ವನಿ ಕೇಳಿಸುತ್ತೆ. ನಾನು ಅವರಿಲ್ಲದೆ ಹೇಗೆ ಬದುಕಲಿ, ನನ್ನ ತಪ್ಪನ್ನು ಹೇಗೆ ತಿದ್ದಿಕೊಳ್ಳಲಿ ಎನ್ನುವ ಪ್ರಶ್ನೆಗಳು ಅವರ ಮನಸ್ಸನ್ನು ಕರೆದೊಯ್ಯುತ್ತಿವೆ. ಯಾವುದೇ ಸಂಬಂಧವು ಕೇವಲ ಸಣ್ಣ ತಪ್ಪುಗಳಿಂದ ಮುರಿಯುವುದಿಲ್ಲ. ಅದರ ಹಿಂದೆ ಈ ಗ್ರಹಗಳ ಚಲನೆ, ಕರ್ಮದ ಫಲ ಮತ್ತು ಅಹಂಕಾರದ ಆಟವಿರುತ್ತೆ. ಯಾರು ಅತಿಯಾದ ಗರ್ವದಿಂದ ಅಥವಾ ಈ ಮೂರನೇ ವ್ಯಕ್ತಿಯ ಮಾತು ಕೇಳಿ ನಿಮ್ಮನ್ನು ಬಿಟ್ಟು ಹೋದರೋ ಅವರಿಗೆ ಈಗ ಈ ವಾಸ್ತವದ ದರ್ಶನವಾಗಿದೆ. ಶುಕ್ರಗ್ರಹವು ನಿಮ್ಮ ಜೀವನದಲ್ಲಿ ಪ್ರೀತಿಯನ್ನು ಪುನಃ ಜಾಗೃತಗೊಳಿಸುತ್ತಿದ್ದರೆ, ಶನಿದೇವರು ನ್ಯಾಯದ ಹಾದಿಯನ್ನು ಸುಗಮಗೊಳಿಸುತ್ತಿದ್ದಾರೆ. ನಿಮ್ಮ ಬದುಕು ಇಲ್ಲಿಯವರೆಗೆ ಒಂದು ದೊಡ್ಡ ಪರೀಕ್ಷೆಯಾಗಿತ್ತು. ದೇವರು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತಿದ್ದರು. ನಿನ್ನೆಯವರೆಗೆ ಯಾರು ನಿಮ್ಮ ಈ ಫೋನ್ ಕರೆಗಳನ್ನು ನಿರ್ಲಕ್ಷಿಸುತ್ತಿದ್ದರೋ ಇಂದು ಅವರೇ ನಿಮ್ಮ ಒಂದು ಮೆಸೇಜ್ಗಾಗಿ ಹಂಬಲಿಸುತ್ತಿದ್ದಾರೆ. ಇದು ಈಶ್ವರನ ಲೀಲೆ. ಎಲ್ಲವೂ ಮುಗಿದು ಹೋಯಿತು ಎಂದು ಹೋದವರು ಈಗ ಒಂದೇ ಒಂದು ಬಾರಿ ಮಾತನಾಡುವ ಅವಕಾಶ ಸಿಗಬಾರದೇ ಎಂದು ಹಂಬಲಿಸುತ್ತಿದ್ದಾರೆ.
ಇದು ನಿಮ್ಮ ಈ ಭಕ್ತಿಯ ಫಲ. ಆದರೆ ನೆನಪಿಡಿ, ಈ ಸಮಯದಲ್ಲಿ ನೀವು ಆತುರದ ನಿರ್ಧಾರ ತೆಗೆದುಕೊಳ್ಳಬಾರದು. ಯಾರೋ ಮೂರನೇ ವ್ಯಕ್ತಿಯ ಮಾತು ಕೇಳಿ ಮತ್ತೆ ದಾರಿ ತಪ್ಪಬೇಡಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನನ್ನ ಹಣೆಬರಹದಲ್ಲಿ ಇರುವುದು ನನಗೆ ಖಂಡಿತ ಸಿಗುತ್ತೆ ಎಂದು ದೃಢವಾಗಿ ನಂಬಿ. ಮರಳಿ ಬರುವ ಸಾಧ್ಯತೆ ಇದೆ. ಕುಂಭರಾಶಿಯವರೇ, ನೀವು ಏಕಾಂತದಲ್ಲಿ, ನೀವು ಅಂದರೆ ಈ ವಿಡಿಯೋವನ್ನು ನೀವು ಏಕಾಂತದಲ್ಲಿ ಕೇಳಿ. ಏಕೆಂದರೆ ಈಗ ನಾನು ಹೇಳುವ ಮಾತುಗಳು ನಿಮ್ಮ ಆತ್ಮವನ್ನು ಕಲಿಸುತ್ತೆ. ನಿಮ್ಮನ್ನು ಪ್ರೀತಿಯ ಹೆಸರಿನಲ್ಲಿ ವಂಚಿಸಿದವರು, ಬೇರೆಯವರ ಚಿತಾವಣೆಗೆ ಬಲಿಯಾದವರು ಇಂದು ತೀವ್ರ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಅವರು ಹೊಸ ಜನರ ಸಹವಾಸದಲ್ಲಿ ಹೋದರು. ಅಲ್ಲಿ ಸಿಕ್ಕ ಸುಳ್ಳು ಪ್ರಶಂಸೆಗಳನ್ನು ನಂಬಿದರು. ಆದರೆ ಕೊನೆಗೆ ಅವರಿಗೆ ಸಿಕ್ಕಿದ್ದು ಕೇವಲ ಮೋಸ. ಈ ಚಿನ್ನದ ಹಿಂದೆ ಓಡಿ ಅಮೂಲ್ಯವಾದ ವಜ್ರದಂತಹ ನಿಮ್ಮನ್ನು ಕಳೆದುಕೊಂಡಿದ್ದಾರೆ ಎಂಬ ಅರಿವು ಅವರಿಗೆ ಈಗ ಕಾಡುತ್ತಿದೆ. ಕೆಲವರು ನಿಮ್ಮ ಸಂಬಂಧವನ್ನು ಮುರಿಯಲು ತಂತ್ರ ಮಂತ್ರಗಳ ಮೊರೆ ಹೋಗಿರಬಹುದು ಅಥವಾ ಕೆಟ್ಟ ದೃಷ್ಟಿ ಬೀರಿರಬಹುದು. ಆದರೆ ದೇವರ ದಯೆಯಿಂದ ಈಗ ಆ ಕಪ್ಪು ಮೋಡಗಳು ಸರಿಯುತ್ತಿವೆ. ನಿಮ್ಮ ಮನಸ್ಸಿನ ಮೇಲಿದ್ದ ಒತ್ತಡ ಈಗ ಕಡಿಮೆಯಾಗುತ್ತಿದೆ. ನೀವು ಯಾವಾಗ ಶಾಂತವಾಗಲು ಆರಂಭಿಸಿದ್ದೀರೋ ಅತ್ತ ನಿಮ್ಮ ಸಂಗಾತಿಗೆ ಅಷ್ಟೇ ಅಶಾಂತಿಗೆ ಒಳಗಾಗಿದ್ದಾರೆ. ಈ ಪ್ರಸ್ತುತ ನಿಮ್ಮ ರಾಶಿಯ ಮೇಲೆ ಶನಿ ದೇವರ ವಿಶೇಷ ದೃಷ್ಟಿ ಇದೆ. ಶನಿ ನಿಧಾನವಾಗಿ ಫಲ ನೀಡುತ್ತಾರಾದರೂ ಎಂದಿಗೂ ಅನ್ಯಾಯ ಮಾಡೋದೇ ಇಲ್ಲ. ಗುರುವಿನ ಕೃಪೆಯಿಂದ ನಿಮಗೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಸಿಗಲಿದೆ. ಈಗ ನಿಮ್ಮ ಮುಂದೆ ಒಂದು ಪ್ರಶ್ನೆ ಇದೆ. ಮರಳಿ ಬಂದವರನ್ನ ಮತ್ತೆ ಸ್ವೀಕರಿಸಬೇಕೇ ಅಥವಾ ನಿಮ್ಮ ಆತ್ಮಗೌರವದೊಂದಿಗೆ ಮುಂದೆ ಸಾಗಬೇಕೇ? ಈ ಪಶ್ಚಾತ್ತಾಪ ಪಟ್ಟು ಬಂದವರಿಗೆ ಒಂದು ಅವಕಾಶ ನೀಡುವುದರಲ್ಲಿ ತಪ್ಪಿಲ್ಲ. ಆದರೆ ಅವರು ಮತ್ತೆ ನಿಮ್ಮನ್ನು ನೋಯಿಸದಂತೆ ಜಾಗರೂಕರಾಗಿರಿ. ದೇವರು ನಿಮಗಾಗಿ ಇದಕ್ಕಿಂತ ಉತ್ತಮವಾದುದನ್ನು ಕಾದಿರಬಹುದು. ಇದು ನಿಮ್ಮ ಜೀವನದ ಅತ್ಯಂತ ಮಹತ್ವದ ಘಟ್ಟ. ಇಲ್ಲಿಯವರೆಗೆ ನೀವು ಹಗಲು ನಗುತ್ತಾ ರಾತ್ರಿ ದಿಂಬು ಒದ್ದೆಯಾಗುವಂತೆ ಅತ್ತಿದ್ದೀರಿ. ಯಾರೊಂದಿಗೂ ನಿಮ್ಮ ನೋವನ್ನು ಹಂಚಿಕೊಳ್ಳದೆ ಒಳಗೊಳಗೆ ಕುಸಿದು ಹೋಗಿದ್ದೀರಿ. ಆದರೆ ಕುಂಭರಾಶಿಯವರೇ, ಅದು ನಿಮ್ಮ ದುಃಖದ ಕೊನೆಯ ರಾತ್ರಿಯಾಗಿತ್ತು. ಈ ನಾಳೆಯ ಸೂರ್ಯೋದಯ ಹೊಸ ಆಶಾವಾದವನ್ನು ತರಲಿದೆ. ಈ ಬಹಳ ಜವಾಬ್ದಾರಿಯಿಂದ ನಾನು ಹೇಳುತ್ತಿದ್ದೇನೆ, ಈ ಸಂದೇಶವನ್ನು ನೀವು ಪೂರ್ಣವಾಗಿ ಸ್ವೀಕರಿಸಿದ ನಂತರ ನಿಮಗೆ ಒಂದು ಅನಿರೀಕ್ಷಿತ ಕರೆ ಅಥವಾ ಸಂದೇಶ ಬರಲಿದೆ. ಆದರೆ ಆ ಕರೆ ಕಣ್ಣಿನಲ್ಲಿ ಅಥವಾ ಆನಂದಬಾಷ್ಪ ತರಲಿದೆ ನಿಮ್ಮ ಕಣ್ಣಿನಲ್ಲಿ. ಅದು ಕೇವಲ ಒಬ್ಬ ವ್ಯಕ್ತಿಯ ಕರೆ ಆಗಿದ್ದರೆ ಹೊಸ ಅವಕಾಶದ, ಹೊಸ ಈ ಬದುಕಿನ ಆರಂಭದ ಕರೆಯಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಪವಾಡಗಳು ನಡೆಯುವ ಸಮಯ ಹತ್ತಿರ ಬಂದಿದೆ. ದೇವರು ಸದ್ದು ಮಾಡದೆ ನಿಮಗೆ ಸಹಾಯ ಮಾಡುತ್ತಿದ್ದಾರೆ. ಯಾರು ನಿಮ್ಮನ್ನು ಕಡೆಗಣಿಸಿದ್ದರೋ, ಯಾರು ನಿಮ್ಮ ಬೆನ್ನ ಹಿಂದೆ ನಗುತ್ತಿದ್ದರೋ ಅವರೆಲ್ಲರೂ ಈಗ ನಿಮ್ಮ ಸಲಹೆಗಾಗಿ ಕಾಯಲಿದ್ದಾರೆ.
ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ನಿಮ್ಮ ಮಾತುಗಳಿಗೆ ಬೆಲೆ ಸಿಗಲಿದೆ. ನೀವು ಇಟ್ಟ ಹೆಜ್ಜೆ ಸರಿಯಾಗಿದೆ ಎಂದು ಕಾಲ ಸಾಬೀತುಪಡಿಸಲಿದೆ. ಒಂದು ಎಚ್ಚರಿಕೆಯ ಮಾತು: ನಿಮ್ಮ ಬದುಕಿಗೆ ಮರಳಿ ಬರುವ ವ್ಯಕ್ತಿ ಕೇವಲ ಪ್ರೀತಿಯನ್ನ ಮಾತ್ರವಲ್ಲದೆ ಸ್ಥಿರತೆ ಮತ್ತು ಗೌರವವನ್ನ ತರಬೇಕು. ನಿಮ್ಮನ್ನ ಒಮ್ಮೆ ಮುರಿದವರು ಮತ್ತೆ ಜೋಡಿಸಲು ಬಂದಾಗ ನೀವು ಮೊದಲಿಗಿಂತಲೂ ಮಾನಸಿಕವಾಗಿ ಸದೃಢವಾಗಿರಬೇಕು. ಪ್ರೀತಿ ಎಂಬುದು ಸಮಯದ ಪರೀಕ್ಷೆಯಲ್ಲಿ ಅಡಗಿರುವ ರಹಸ್ಯ. ಅದು ಮರಳಿ ಬಂದಾಗ ಮೊದಲಿಗಿಂತಲೂ ಗಟ್ಟಿಯಾಗಿರಬೇಕು. ನಿಮ್ಮ ಹೃದಯ ಇಂದಿಗೂ ಒಂದು ಈ ಹೆಸರಿಗಾಗಿ ಮಿಡಿಯುತ್ತಿದ್ದರೆ ನಿಮ್ಮ ಮಿಲನ ಇನ್ನೂ ಬಾಕಿ ಇದೆ ಎಂದು ತಿಳಿಯಿರಿ. ಈ ಮಾತುಗಳು ನಿಮ್ಮ ಮನಸ್ಸಿಗೆ ತಲುಪಿದ್ದರೆ ಭಕ್ತಿಯಿಂದ ನೀವು ಇದನ್ನು ಅನುಸರಿಸಲೇಬೇಕು. ನಿಮ್ಮ ಎಲ್ಲ ಕನಸುಗಳು ನನಸಾಗಬೇಕು ಅಂದರೆ ನೀವು ಆದಷ್ಟು ಸೌಮ್ಯತೆಯಿಂದ ನೀವು ವರ್ತಿಸಬೇಕಾಗುತ್ತೆ. ನಿಮ್ಮ ಜೀವನದಲ್ಲಿ ಅಂತಹ ಒಬ್ಬ ಮಹಿಳೆ ಇದ್ದಾಳೆ. ಆಕೆ ನಿಮ್ಮ ಬಗ್ಗೆ ಹಗಲು ರಾತ್ರಿ ಎನ್ನದೆ ಸದಾ ಯೋಚಿಸುತ್ತಲೇ ಇರುತ್ತಾಳೆ. ಆಕೆಯ ದಿನದ ಆರಂಭ ನಿಮ್ಮ ನೆನಪಿನಿಂದಲೇ ಆಗುತ್ತೆ ಮತ್ತು ಈ ರಾತ್ರಿಯ ಆಲೋಚನೆಯು ನೀವೇ ಆಗಿರುತ್ತೀರಿ. ಆಕೆ ಒಂಟಿಯಾಗಿ ಕುಳಿತಾಗ, ಕಣ್ಣು ಮುಚ್ಚಿದಾಗ ನಿಮ್ಮ ಮುಖವೇ ಆಕೆಯ ಕಣ್ಮುಂದೆ ಬರುತ್ತೆ. ನೀವು ಅವಳೊಂದಿಗೆ ಕಳೆದ ಪ್ರತಿಯೊಂದು ಸಣ್ಣ ಕ್ಷಣವೂ ಆಕೆಯ ಮನಸ್ಸಿನಿಂದ ಆಳದಲ್ಲಿ ಅಚ್ಚೊತ್ತಿದೆ. ನಿಮ್ಮ ಧ್ವನಿ ಆಗಿರ್ಬೋದು, ನಿಮ್ಮ ನಗು, ನೀವು ಮಾತಾಡುವ ಶೈಲಿ ಎಲ್ಲವೂ ಆಕೆಯ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಯೂರಿದೆ. ಹೊರನೋಟಕ್ಕೆ ಆಕೆ ತುಂಬ ಸಾಮಾನ್ಯವಾಗಿಯೇ ಕಾಣಿಸುತ್ತಾಳೆ. ತನ್ನ ಕೆಲಸಗಳಲ್ಲಿ ಬ್ಯುಸಿಯಾಗಿರುವಂತೆ ನಟಿಸುತ್ತಾಳೆ. ಆದರೆ ಆಕೆಯ ಮನಸ್ಸಿನ ಈ ಒಂದು ಭಾಗ ಸದಾ ನಿಮ್ಮ ಕಡೆಗೆ ಕಾತುರದಲ್ಲಿ ಮಿಡಿಯುತ್ತಲೇ ಇರುತ್ತೆ. ಹೃದಯ ಉಸಿರಾಟಕ್ಕೆ ಗಾಳಿ ಎಷ್ಟು ಮುಖ್ಯನೋ ಆಕೆಗೆ ನಿಮ್ಮ ಇರುವಿಕೆ ಅಷ್ಟೇ ಅಗತ್ಯವಾಗಿದೆ. ಆಕೆ ಪದೇ ಪದೇ ತನ್ನನ್ನೇ ಪ್ರಶ್ನೆ ಮಾಡಿಕೊಳ್ತಾಳೆ, ಯಾಕೆ ಹೀಗಾಗುತ್ತಿದೆ? ನಿಮ್ಮ ಹೆಸರು ಕೇಳಿದ ತಕ್ಷಣ ಆಕೆಯ ಹೃದಯದ ಬಡಿತ ಯಾಕೆ ಜಾಸ್ತಿಯಾಗುತ್ತಿದೆ? ಈ ನಿಮ್ಮ ಪ್ರಸ್ತಾಪ ಬಂದಾಗ ಮುಖದಲ್ಲಿ ಯಾಕೆ ಅರಿಯದ ನಗು ಮೂಡುತ್ತದೆ ಎಂದು ಆಕೆಯೇ ಗೊಂದಲಕ್ಕೆ ಒಳಗಾಗಿದ್ದಾಳೆ. ಆಕೆ ತನ್ನ ಭಾವನೆಗಳನ್ನು ಜಗತ್ತಿನಿಂದ ಮುಚ್ಚಿಡಲು ಪ್ರಯತ್ನಿಸುತ್ತಿರಬಹುದು, ಆದರೆ ಆಕೆಯ ಕಣ್ಣುಗಳು ಸುಳ್ಳು ಹೇಳುವುದಿಲ್ಲ. ಆಕೆಯ ಮನಸ್ಸಿನಿಂದ ನಿಮ್ಮ ಬಗ್ಗೆ ಇರುವುದು ಕೇವಲ ಆಕರ್ಷಣೆಯಲ್ಲ, ಅದು ಅತ್ಯಂತ ಪವಿತ್ರವಾದ ಪ್ರೀತಿ. ಅದು ಯಾವುದೇ ಪ್ರದರ್ಶನ ಅಥವಾ ಬಣ್ಣದ ಮಾತುಗಳಿಗಿಂತ ದೂರವಿರುವಷ್ಟು. ಆಕೆ ನಿಮ್ಮೊಂದಿಗೆ ತನ್ನ ಭವಿಷ್ಯವನ್ನು ಕಲ್ಪಿಸಿಕೊಳ್ತಾಳೆ. ನೀವು ಆಕೆಯ ಜೊತೆಗಿದ್ದರೆ ಜೀವನ ಎಷ್ಟು ಸುಂದರವಾಗಿರುತ್ತಿತ್ತು. ಈ ಸಣ್ಣ ಪುಟ್ಟ ಖುಷಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಆಸೆ ಆಕೆಗೆ ಇದೆ.
ನಿಮ್ಮ ಯಶಸ್ಸಿನ ಆಕೆ ತನ್ನ ಯಶಸ್ಸನ್ನು ಕಾಣುತ್ತಾಳೆ. ನಿಮಗೆ ಸ್ವಲ್ಪ ಕಷ್ಟವಾದರೂ ಆಕೆಯ ಮನಸ್ಸು ಚಡಪಡಿಸುತ್ತೆ. ನಿಮ್ಮ ಹಾದಿಯಲ್ಲಿ ಯಾವುದೇ ಮುಳ್ಳುಗಳು ಇರಬಾರದು ಎಂಬುದು ಆಕೆಯ ಆರೈಕೆ. ಕೆಲವೊಮ್ಮೆ ಆಕೆ ನಿಮಗೆ ಫೋನ್ ಮಾಡಬೇಕು ಅಥವಾ ಮೆಸೇಜ್ ಮಾಡಬೇಕು ಎಂದುಕೊಂಡು ಅರ್ಧಕ್ಕೆ ನಿಲ್ಲಿಸುತ್ತಾಳೆ. ತನ್ನ ಪ್ರೀತಿ ನಿಮಗೆ ಎಲ್ಲಿ ಹೊರೆಯಾಗುತ್ತದೆಯೋ ಎಂಬ ಭಯ ಆಕೆಯಲ್ಲಿದೆ. ಆದರೆ ನಿಜವೇನೆಂದರೆ ಆಕೆಯ ಹೃದಯದಲ್ಲಿ ನಿಮಗಿರುವ ಸ್ಥಾನ ಬೇರೆ ಯಾರಿಗೂ ಇಲ್ಲ. ಮುಂದಿನ ದಿನಗಳಲ್ಲಿ ಆಕೆಯ ಈ ಒಂದು ಮೌನ ಮುರಿಯುವ ಸಾಧ್ಯತೆ ಇದೆ. ಎಷ್ಟು ದಿನ ಅಂತಾನೆ ತನ್ನೊಳಗಿನ ಈ ಜ್ವಾಲಾಮುಖಿಯನ್ನು ಆಕೆ ಅದುಮಿಡಲು ಸಾಧ್ಯ? ಯಾವುದೋ ಒಂದು ರೂಪದಲ್ಲಿ ಆಕೆಯ ಪ್ರೀತಿ ನಿಮ್ಮ ಮುಂದೆ ವ್ಯಕ್ತವಾಗಲಿದೆ. ಇದು ಆಕೆಗೆ ಭಾವನಾತ್ಮಕವಾಗಿ ಅತ್ಯಂತ ಕಠಿಣ ಸಮಯ. ಆಕೆ ತನ್ನನ್ನೇ ತಾನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾಳೆ. ನೀವು ಆಕೆಗೆ ಜೀವನದಲ್ಲಿ ಭರವಸೆ ಮತ್ತು ಸ್ಥಿರತೆಯನ್ನು ನೀಡಿದರೆ ಈ ಸಂಬಂಧವು ಅದ್ಭುತವಾದ ರೂಪವನ್ನು ಪಡೆಯುತ್ತೆ. ಆಕೆಯಲ್ಲಿ ಪ್ರಾಮಾಣಿಕತೆ ಮತ್ತು ಸಮರ್ಪಣಾ ಭಾವವಿದೆ. ಪ್ರೀತಿ ಎಂದರೆ ಆಕೆಗೆ ಕೇವಲ ಮಾತುಗಳಲ್ಲ, ಅದು ಒಬ್ಬರಿಗೊಬ್ಬರು ಬೆನ್ನೆಲುಬಾಗಿ ನಿಲ್ಲುವುದು. ನೂರಾರು ಜನರ ಮಧ್ಯೆ ಇದ್ದರೂ ಆಕೆ ನಿಮ್ಮೊಂದಿಗೆ ಮಾತ್ರ ಇರುವ ಕ್ಷಣಗಳನ್ನು ಹುಡುಕುತ್ತಿರುತ್ತಾಳೆ. ನಿಮ್ಮ ಇಷ್ಟ ಕಷ್ಟಗಳನ್ನು ಅರಿತು ತನ್ನನ್ನು ತಾನು ಬದಲಿಸಿಕೊಳ್ಳಲು ಆಕೆ ಸಿದ್ಧಳಿದ್ದಾಳೆ. ಇದು ಕೇವಲ ಒಂದು ಕಡೆಯ ಪ್ರೀತಿಯಾಗಬಾರದು. ನೀವು ಕೂಡ ಆಕೆಗಾಗಿ ಏನನ್ನಾದರೂ ಅನುಭವಿಸುತ್ತಿದ್ದರೆ ಆಕೆಯ ಕಣ್ಣುಗಳಲ್ಲಿ ಇರುವ ಸತ್ಯವನ್ನು ಗುರುತಿಸಲು ಪ್ರಯತ್ನಿಸಿ. ಪ್ರೀತಿಯು ಭಯದಿಂದಲ್ಲ, ಬದಲಾಗಿ ವಿಶ್ವಾಸದಿಂದ ಬೆಳೆಯುತ್ತೆ. ಬರುವ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಕೆಲವು ಸ್ಪಷ್ಟತೆಗಳು ಸಿಗಲಿವೆ. ಇಲ್ಲಿಯವರೆಗೆ ಇದ್ದ ಗೊಂದಲಗಳು ದೂರವಾಗಲಿವೆ. ಮೌನವಾಗಿ ನಿಮ್ಮನ್ನು ಪ್ರೀತಿಸುವವರೇ ನಿಮ್ಮ ನಿಜವಾದ ಶಕ್ತಿ ಎಂಬ ಅರಿವು ನಿಮಗಾಗಿದೆ. ನೀವು ಒಂದು ಹೆಜ್ಜೆ ಮುಂದೆ ಇಟ್ಟರೆ ಆಕೆ ಖಂಡಿತ ಹಿಂದೆ ಸರಿಯುವುದಿಲ್ಲ. ಆಕೆ ನಿಮ್ಮ ಪ್ರತಿ ದೌರ್ಬಲ್ಯದೊಂದಿಗೂ ನಿಮ್ಮನ್ನು ಒಪ್ಪಿಕೊಳ್ಳುತ್ತಾಳೆ. ಆಕೆಗೆ ಪ್ರೀತಿಯಲ್ಲಿ ಯಾವುದೇ ನಾಟಕ ಬೇಕಿಲ್ಲ, ಕೇವಲ ಸತ್ಯದ ಅವಶ್ಯಕತೆ ಇದೆ. ಈ ಸಂಬಂಧವು ಆತ್ಮಗಳ ಸಂಬಂಧವಾಗಿದೆ. ಆಕೆಗೆ ನೀವು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಆಕೆಯ ಪ್ರಪಂಚದ ಕೇಂದ್ರಬಿಂದು. ನೀವು ನಕ್ಕಾಗ ಆ ನಗುವನ್ನು ತನ್ನ ಮನಸ್ಸಿನ ಡೈರಿಯಲ್ಲಿ ದಾಖಲಿಸಿಕೊಳ್ಳುತ್ತಾಳೆ. ನೀವು ಕಷ್ಟದಲ್ಲಿದ್ದಾಗ ಆಕೆ ಪ್ರಾರ್ಥನೆಯಲ್ಲಿ ನಿಮ್ಮ ಹೆಸರನ್ನು ಮೊದಲು ಹೇಳುತ್ತಾಳೆ. ನಿಮ್ಮ ಹಾದಿ ಸದಾ ಸುಗಮವಾಗಿರಲಿ ಎಂದು ಆಕೆ ಹಾರೈಸುತ್ತಾಳೆ. ಈ ಭಾವನೆ ಕೇವಲ ಕಾಲ್ಪನಿಕವಲ್ಲ, ಇದು ನಕ್ಷತ್ರಗಳೇ ಬರೆದ ಕತೆ. ಕಾಲವು ನಿಮಗೆ ಸಂಕೇತಗಳನ್ನು ನೀಡುತ್ತಿವೆ. ನೀವು ಈ ಸುಂದರ ಸಂಬಂಧವನ್ನು ಗುರುತಿಸುತ್ತೀರಾ ಅಥವಾ ಆಕೆಯನ್ನು ಇನ್ನೂ ಹಾಗೆಯೇ ಮೌನದಲ್ಲಿರಲು ಬಿಡುತ್ತೀರಾ ಎಂಬುದು ನಿಮ್ಮ ಕೈಯಲ್ಲಿದೆ. ಸಂಬಂಧಗಳು ಕೇವಲ ಬೇಕು ಬೇಡಗಳ ಮೇಲಲ್ಲ, ನಂಬಿಕೆಯ ಮೇಲೆ ನಿಂತಿರುತ್ತೆ. ಆಕೆ ನಿಮ್ಮ ಮೇಲೆ ಅಚಲವಾದ ನಂಬಿಕೆ ಇಟ್ಟಿದ್ದಾಳೆ. ಇದು ನಿಮ್ಮಿಬ್ಬರ ಜೀವನವನ್ನು ಹೊಸ ಅಧ್ಯಾಯದ ಕಡೆ ಆರಂಭವಾಗಬಹುದು. ಈ ಪ್ರೀತಿಯನ್ನು ನೀವು ಗೌರವಿಸಿ.
ನಿಮಗೆ ದೈವ ಬಲದಲ್ಲಿ ನಂಬಿಕೆ ಇದ್ದರೆ ಮತ್ತು ಈ ಮಹಾದೇವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ ಎಂದು ನೀವು ಬಯಸುವುದಾದರೆ ಈ ಮಾಹಿತಿಯನ್ನು ಮನಸ್ಸಾರೆ ಇಷ್ಟವಿಡಿ, ಅಂದರೆ ಇಷ್ಟಪಡಿ. ಈ ವಿಡಿಯೋ ನಿಮಗೆ ಅಂದರೆ ಏನೇ ಒಂದು ತರಹದ ಒಂದು ಕಷ್ಟ ಸಂಕಷ್ಟಗಳು ದೂರ ಮಾಡುತ್ತೆ. ಆದರೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೇ ನಿಮಗೆ ಇದರ ಸಂಪೂರ್ಣ ಮಾಹಿತಿ
ನಿಮಗೆ ಲಭಿಸೋದು. ಹಾಗಾಗಿ ನೀವು ಈಗ ಎಷ್ಟೋ ದುಃಖಗಳಿಂದ ಇಷ್ಟು ವರ್ಷಗಳಿಂದ ಕಾದಿದ್ದೀರ. ಈಗ ನಿಮಗೆ ಈ ಸುವರ್ಣ ಕಾಲಾವಕಾಶ ಅಂದರೆ ಗೋಲ್ಡನ್ ಟೈಮ್, ಒಳ್ಳೆಯ ಸಮಯ ಬಂದಾಯಿತು. ಅದೃಷ್ಟದ ಬಾಗಿಲು ತೆರೆದಾಯಿತು. ನೀವು ಪಟ್ಟ ಈ ಕಣ್ಣೀರಿಗೆ ಈ ಒಂದು ವಿದಾಯ ಹೇಳುವ ಟೈಮ್ ಬಂದಾಯಿತು. ನೀವು ಎಷ್ಟೋ ರಾತ್ರಿಗಳು ಕಣ್ಣೀರಿನಿಂದ ಕಳೆದಿದ್ದೀರ ಮತ್ತು ನೀವು ಎಷ್ಟು ದುಃಖ ಅವಮಾನಗಳಿಂದ ನೀವು ಹಿಂದೆ ಸರಿದಿದ್ದೀರ. ಆದರೆ ನಿಮಗೆ ಇವಾಗ ಒಂದು ಒಳ್ಳೆಯ ಸಮಯ ಬಂದಾಯಿತು. ಆ ಸಮಯನ ನೀವು ಉಪಯೋಗಿಸಿಕೊಳ್ಳುವುದು ಉತ್ತಮ ಅಂತಲೇ ಅನ್ನಬಹುದು. ಆದಷ್ಟು ನಂಬಿಕೆಯಿಂದ ನಿಮ್ಮ ಸಂಬಂಧಗಳು ಮುಂದುವರಿಯಲಿ ಅಂತ ಹೇಳಬಹುದು. ನಂಬಿಕೆ ತಾಳ್ಮೆ ಇದ್ದಲ್ಲಿ ಯಾವ ಸಂಬಂಧವೂ ಮುರಿಯುವುದಿಲ್ಲ, ಇನ್ನೂ ಗಟ್ಟಿಯಾಗಿ ಸಂಬಂಧ ಬೆಸೆಯುತ್ತೆ. ನಂಬಿಕೆ ಇಟ್ಟು ನಿಮ್ಮ ಒಂದು ಯಾವುದೇ ಒಂದು ಹೆಜ್ಜೆ ಇಡಬೇಕಾದ್ರೆ ನೀವು ಒಂದು 10-16 ಸಲ ಯೋಚನೆ ಮಾಡಿ ಮುಂದಕ್ಕೆ ಹೆಜ್ಜೆ ಇಟ್ಟು ನಿಮ್ಮ ಜೀವನದಲ್ಲಿ ನೀವು ಖುಷಿಯನ್ನು ಕಾಣಬಹುದು. ಯಾಕೆ ಅಂದರೆ ಇಷ್ಟು ವರ್ಷಗಳಿಂದ ನೀವು ಕಣ್ಣೀರಿನಲ್ಲಿ ಕೈ ತೊಳೆದಿದ್ದೀರ. ಹಾಗಾಗಿ ಇನ್ನು ಮುಂದೆಯಾದರೂ ನಿಮ್ಮ ಜೀವನದಲ್ಲಿ ಆ ಭಗವಾನ್ ಶಿವ ಈಗ ಕೃಪೆ ತೋರಿದ್ದಾನೆ, ಅದನ್ನು ನೀವು ಮುಂದುವರಿಸಿಕೊಂಡು ಹೋಗಿ. ಆದಷ್ಟು ನೀವು ಈ ಶನಿದೇವರ ಕೃಪೆಗೆ ಪಾತ್ರರಾಗಬೇಕು ಅಂದರೆ ನೀವು ಈ ಬಡವರಿಗೆ ಒಂದು ಹೊತ್ತಿನ ಊಟನಾದರೂ ಕೊಡಬೇಕು. ನಂತರ ಈ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನಾದರೂ ನೀಡಿ. ಎಲ್ಲವೂ ಒಳಿತಾಗುತ್ತೆ, ಎಲ್ಲವೂ ಶುಭವಾಗುತ್ತೆ ನಿಮ್ಮ ಜೀವನದಲ್ಲಿ. ಈ ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.